ಇರುತನ ಬೇಕಾದಾಗ ಮಾವ ಹಿಂಗಾಗೈತಿ ಈಗ ಲವ್. ಅದಕ್ಕ ಹೇಳ್ತೀನಿ ದೋಸ್ತನ,
ಸಿಕ್ಕ ಹುಡುಗ ಲಕ್ ಅಂತ ತಿಳ್ಕೊಂಡ್ ಜೀವನ ಮಾಡ್ರಿ.
ಒಂದು ಹುಡುಗಿ ಹಿಂದ ಬೆನ್ ಹತ್ತುದ ಒಂದು ಎಕರೆ ಹೊಲದಿಂದ ಬೆನ್ ಹತ್ತನಿ.
ಹಾ.
ಒಂದು ಹುಡುಗಿ ಹಿಂದ ಬೆನ್ ಹತ್ತುದ ಒಂದು ಎಕರೆ ಹೊಲದಿಂದ ಬೆನ್ ಹತ್ತನಿ.
ಹತ್ತಿದ್ರ
ಒಂದು ವರ್ಷದ ಒಳಗ ಭೂಮಿ ತಾಯಿ ನಿನ್ನ ಕೈ ಹಿಡದಲ್ಲ ಅಂದ್ರ 10 ಹುಡುಗ್ಯಾರ ನಿನ್ನ ಹಿಂದ ಬೆನ್ ಹತ್ತಾರ.
ಹಾ.
ಮತ್ತ ಯಾಕಂದ್ರ ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ. ವಿದ್ಯೆ ನಂಬಿ ಬದಕವಂಗ ಒಂದ ದಾರಿ, ಈ ರಟ್ಟಿ ನಂಬಿ ಬದಕವಂಗ ಸಾವಿರಾರು ದಾರಿ.
ಹಾ.
ಎಲ್ಲರ ದುಡ್ಡು ತಿಂದು ಜೀವನ ಮಾಡ್ತೇವೆ.
ನೋಡು, ವಿಚಾರ ಮಾಡ. ಅಡ್ಗಿ ಮಡಿಗೆ ಎಲ್ಲ ಮಾಡಿ ಹಾಕ್ಬೇಕಿ ನಾನು ಮನ್ಯಾಗ.
ಯಾರ ಅಪ್ಪಿ, ನನಗೆ 21 ವರ್ಷ ಆದ್ಮ್ಯಾಗ ನೀ ನಮ್ಮ ಮನೆಗೆ ಬಂದಿ.
ನಾನು.
ಅದಕ್ಕಿಂತ ಮೊದಲು ನಮ್ಮ ಅವ್ವ ಮಾಡಿ ಹಾಕ್ಯಾಳ ನನಗೆ. ಹಾ, ನೀ ಇಲ್ಲಂದ್ರೆ ಏನಾತ್, ನಮ್ಮ ಕೈಲನ ಅಡಿಗೆ ಮಾಡ್ಕೋತಿತ್ತೀವಿ ನಾವು.
ಬೇವ ನೋಡ್, ನಾ ಬಂದ್ಬಿಡ್ತೀನಿ.
ಎಲ್ಲವ್ವ ನಿನ್ನ ಮಗ ಎಳೆಯ ಪರಶುರಾಮ ಯಾರ ತೂಗಿದರ ನೀ ಬರ್ಸ ಮಲಗವಲ್ಲ. ಓಕೆ, thank you. ಬರ್ಲಿ ಯಮ್ಮ, ಇದು ಎಲ್ಲ ಮುಗಿದಿಂದ ಭೇಟಿ ಆಗ್ನಿ.
ಯಾಕ?
ಫೋನ್ ನಂಬರ್ ಕೊಡ್ತೀನಿ.
ಹಾಯ್, ನಮ್ಮ ಅವ್ಗ ನಡ್ಯಾಕ ಬರುದಿಲ್ಲ.
ನಡಿದೇರಿಬೇಕಾಯ್ತು ಓಡೋಗನು.
ನಮ್ಮ ಅಣ್ಣ ತಮ್ಮರು ಬಿಡ್ತಾರ ನೀನು?
ಅಯ್ಯೋ, ಬ್ಯಾಸರಾಗಿದ್ಕ ಮುಂದ್ ತಂದು ಕುಂದ್ರಸ್ಯಾರ ಅವ್ರು.
ಬೇಕಾದ
ಎಸ್ಪೆಷಲಿ ಅದು ನನಗೆ ಕಾಣುವಂಗ ಅವರು ವಿಡಿಯೋ ನೋಡಿರ್ಬೇಕು. ಮುದುಕ್ಯಾರಿಗೆ ಮೈಲಾರಿ ಬೆನ್ನ ಹತ್ತ ನೋಡೋದಕ್ಕೆ ಮುಂದ್ ಕುಂದ್ರಸ್ಯಾರ ಅವ್ರು ಅಂತ. ಬಟ್ ಅಯ್ಯೋ, ನಗತಾಳ ನಗತಾಳ ಕಳ್ಳಿ ಅಲ್ಲ ಪಲ್ಲು, ನಿನಕಿನ ನಿಮ್ಮ ಅವ್ವ ಭಾರಿ ಅದ.
ಏನ್ ಗೊರಮ. ಹಾ. ಆ?
ಇದಕ್ಕೆ ಕಾಕ ಏ ಮಾಲಕ್ರ ಸರ ಇಲ್ಲಿ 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 ನಾನು ಒಟ್ಟು ಹೊಳಸ್ರಿ ಅವ್ರ ಮಾಲಕ್ರ.
ಹೇಳ.
ಅಲ್ಲ, ತಂದಾರ ಅವ್ರಲ್ಲ, ಅವ್ರಿಗೆ ಹೇಳ್ಬೇಕು ಅದ್ರ ಬಗ್ಗೆ. ಅದಕ್ಕೆ ಅವ್ ಏನಂತ ಗೊತ್ತನ ಅಣ್ಣ, ನಾವ್ ಏನೋ ಮಾಡಿದ್ರು ಪರ್ಸನಲ್ ಮಾಡ್ತೀವಿ, ಮಂದ್ಯಾಗ ಅವಡ ಮುಂದೆ ಸಿಗೋದ ನಿಮ್ ಸಿಗೋ. ಓಕೆ, thank you, ಧನ್ಯವಾದಗಳು ಅಣ್ಣ. ನೀ ಹಿಂಗ ಎದೆ ಎದೆ ಹೊಳ ಮುಳ ಬಡಿಬೇಡ, ಒಳಗಿಂದ ಗ್ಲಾಸ್ ಹೊಡೆದು ಗಿಡದೈತೆ ಅದು. ಓಕೆ ಅಯ್ಯ, ಇದೇನಾ ಇವತ್ತ ನಮ್ಮ ಆಲಗುಂಡಿಯ ಎಲ್ಲಮ್ಮ ಆಯಿಯ ಮಗಳಾಗಿರ್ತಕ್ಕಂಥ, ಅಮ್ಮನ ಮಗಳಾಗಿರ್ತಕ್ಕಂಥ ಪಲ್ವಿ ಅವ್ರದ್ದು ಇವತ್ತ ಕುಬ್ಸೋದ್ ಕಾರಣ ಐತಿ.
ಎಲ್ಲಮ್ಮ ಆಯಿ ಹಾ. ಯಾರ ಜೋಡಿ?
ಗಾಂಡಿ ಯಾಮ ಗೊತ್ತ ಅಪಚ ಅವ ಪ್ರಶ್ನೆ ಕೇಳೋದು ಬರಬ್ಬರಿನ.
ಮತ್ತ ಅದ ಹೆಂಗ? ಹೆಂಗ?
ಅವು ಯಾರು ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಏನೋ ಅಣ್ಣ ಎಟ್ಟು ಬೇರೆ ಹಣ ಅಂತ ಬೆಂಕಿಯಪ್ಪ ನೀವು. ಅದಕ್ಕೆ ಹೊಳೆ ಸಾಲ ಬಂದು ಗಜಮ ಇರ್ತಾರ ಅವ್ರು ಯಾವತ್ತು. ಅಣ್ಣ, ನಮ್ಮ ಕಡೆ ಗಜಮ ಅಂದ್ರೆ ಬೇರೆ. ತಪಸ್ಸಿಗೆ ನಿಂದಿರ್ಬೇಕಾರ ಗಜಮ ನಿಂದಿರ್ತಾರ ಗೊತ್ತ್ರಿ, ಅದಕ್ಕೆ ಗಜಮ ಹತ್ತೀವಿ ನಾವು.
ಅಲ್ಲ. ಹಾ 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 ಹಾ.
ಈಗ ಗಜಮ ಬೇರೆ ಆಗೈತೆ ಅದು. ಹಾ ಕುಂದ್ರಿ, ನಾನು ನಿನ್ನ ಗಂಡನೊಬ್ಬ ಹುಡುಕ್ಬೇಕಲ್ಲ ಈಗ ನಾ.
ಅಣ್ಣ ಕಳಿಸಿದ್ರೆ ಭಾಳ ಚಲೋ ಆಗತ್ತ. ದಯವಿಟ್ಟು ಯಾರೋ ಒಬ್ರು ಬರ್ರಿಪ್ಪ, ಗಣಮಕ್ಕಳು ಬರ್ರಿ.
ಹಾ, ಆಗಲ್ ಬಿಡು ಬಾ.
ನಾನು ಬರ್ತೀನಿ ಬಾ. ಏ ಅಣ್ಣ, ಈಗ ನಿನಗೆ ಯಾರು ಮನಸ್ಸಿಗೆ ಬರ್ತಾರ ಅವ್ರನ್ನ ಕರ್ಕೊ.
ಏ ಅವ್ರನ್ನ
ಹೋಬೇ ಬಡ ನೋ ಟೈಮ್ ಇಲ್ಲ, ಮತ್ ನಾ ಮುಂಜಾನೆ ಕಾರ್ಯಕ್ರಮ ಐತಿ ನಂದು.
ಏ ಕಳಿಸ್ರಿ, ಏನಾಗಲ್ಲ ಬರ್ರಿ, ಏನಾಗಲ್ಲ ಬರ್ರಿ.
ಅವ್ವವ್ವ ನಿನ್ನ ಮಗ ಕಿಲಾಡಿ ಪರಶುರಾಮ.
ಮಗ
ನೀ ಕಿಲಾಡಿ ನೀ, ನಿಂದೆಲ್ಲ ಗೊತ್ತಾಗತ್ತ, ಶಂಕರ ಹೇಳ್ಯಾನ.
ಕರ್ಕೊ ಇಲ್ಲಿ ನೋಡಣ.
ಬೆಳತನ ಮನೆಗೆ ಹುಡುಗನ ಪಾಪ. ದಯವಿಟ್ಟು ನಮ್ಮ ಏ ಏ ಅಣ್ಣ ನೀ ಬಾಯ್ ಬೇಡ, ನೀ ಬಾಯ್ ಇಲ್ಲ, ನಿನ್ನ ಬಾಯ್ಲಿ ಹೇಳ್ತೀನಿ, ನೀ ಬಾಯ್ಲಿ ಪಟ್ಟ ಬಾ, ಟೈಮ್ ಇಲ್ಲ ನನಗ.
ಮುದುಕನ್
ಅಣ್ಣ ಗಣಮಕ್ಳ ಮರ್ಯಾದೆ ಪ್ರಶ್ನೆ ಐತಿ, ಯಾರ ಬರ್ರಿ.
ಆಗುಲ್ ಬಾ, ಯಾರಿಗೂ ಆ ತಾಕತ್ತಿಲ್ ಬಾ, ಗೊತ್ತಾಯ್ತು ನನಗೆ.
ಹಾ ಯಾಕೊಂಬರ್ರಿ ಅಣ್ಣ, ಬರ್ರಿ ಕಾಕ ಬತ್ತೆ. ಹಾ ಕಾಕ ಧೈರ್ಯ ತಗೊಂಡು ಮ್ಯಾಗ ಬಾ. ಪಲ್ಲವಿ
ಓ
ಯಾರು ಯಾರು ಅದು? ಏನು ಗಾಂಭೀರ್ಯ ಕಾಕ, ಕುಂದ್ರ.
ಹಾ ಬಾ.
ನೀ ಈಚೆ ಕುಂದ್ರ, ನೀ ಈಚೆ ಕುಂದ್ರ. I can't believe this. ಅಲ್ಲ ಏ ಉದಾಹರಣೆ ಮಾಡ್ರಿ, ಎಲ್ಲ ಮೇಲೆ ಅದಾಳ. ಏಯ್ ಸರಿ ಮಗ ಅಂತೀವ. ಏಯ್ ನೀ ಹೇಳಪ್ಪಜ್ಜಿ, ಹಾಲು ಕುಡಿತೀವ ನನ್ನ ರಾಜ ನೀ.
ಕಿಸ್.
ಸರಿ, ಈಗ ನಮ್ಮ ಪಲ್ವಿ ಅವ್ರದ್ದು ಕುಬ್ಸದ ಕಾರಣ ಈಗ ನೀ ಇಬ್ರು ಲವ್ ಮಾಡ್ರಿ ಅಂತ ಅನ್ಕೋ ಅನ್ಕೋ.
ಹಾ ಅವ್ರ ಹೆಸರು
ಯಾವ ಕೇಳ ನಿಮ್ಮ ಲವರ್ನ ಹೆಸರು?
ಈ ಬಡಿಗ್ಯಾರ ಮೊಳೇಸಿ,
ಹಾ ಬಡಿಗೇರ್ ಯಾರ?
ಬಡಿಗ್ಯಾರ ಮೊಳೇಸಿ ಮಾವ.
ಹಾ ಇವರು ಬಡಿಗೇರ್ ಮೊಳೇಶ್ ಮಾಮ,
ಹಾ ನಿನಗ
ನನ್ನ ಕಾಕ ಚಿಗ.
ನಾ ಆಗಲೇ ಕೆಲಸ ಗಿಡ್ತು.
ಅಂದ್ರೇನು ಯಾರ್ಯಾರು ಒಟ್ಟು ಹಾಕಿರ್ತಾರ ಅವ್ರಿಗೆಲ್ಲ ನಾನ ಕಟ್ಟಿನ ಅದಕ್ಕೆ ಹೆಂಗ ನಿನ್ನ ವಿಚಾರ?
ಹಾ ಹೇಳ.
ಈಗ ನೀನು ಮಾಳಪ್ಪ ಮಾವನ್ ಲವ್ ಮಾಡಿ,
ಹಾ ಲವ್ ಮಾಡೀನಿ, ಲವ್.
ಮೌನೇಶ್, ಹಾ ಮೌನೇಶ್ ಅಲ್ರಿ, ನಮ್ಮ ಮೌನೇಶ್ ಕಾಕನ್ ನೀನು ಬಾಂಕ್ ಮಾಡಿ, ಸಾರಿ ಲವ್ ಮಾಡಿ.
ಹಾ ಹಾ ಲವ್ ಮಾಡೀನಿ.
ಈಗ ನೀ ಬಸರದಿ.
ನಾ ಬಸರದೀನಿ ಬರ್ರಿ ಮಮ್ಮಿ.
ಹಾ ಊರ್ ಮಂದಿನ ಕರಿ, ನಾ ಬಸರದಿ ಬರ್ರಿ ಬಸರದಿ ಬರ್ರಿ.
ಮತ್ ನೀ ಅನ್ಕೊಂದಿಲ್ಲ
ಏ ನೀನ್ ಅವನ ಲಗ್ನ ಕರೆದ ಮಾಡ್ತಲ್ಲ,
ಅಲ್ಲ, ನೀ ಅನ್ಕೊಂದಿ ಮತ್ ನಮ್ಮ ಹ್ಞೂ ನಾ ಬಸರ ನಮ್ಮ
ನೀನ್ ಈಗ ಬಸರದಿ ಯಾರಿಗೆ?
ಬಡಿಗ್ಯಾರ ಮೌನೇಶ್ ಮಾಮ.
ಮೈಲಾರರ, ಇಡೀ ಊರ್ ಮಂದಿನ ಇಲ್ಲೈತೆ, ಇನ್ಯಾರ ಕರ್ತಾರ ಇವ್ರು? ಇನ್ಯಾರನ್ನ ಕರಿತಾರ ಅಂತ. ಇಡೀ ಊರ್ ಮಂದಿನ ಇಲ್ಲೈತೆ, ಇನ್ಯಾರನ್ನ ಕರಿತಾರ ಅಂತ ಕೇಳಕತ್ತನ.
ಯಾರನ್ನೂ ಕರೆಯಲ್ಲ.
ಅಂದ್ರ ಕಾಕ ಏನ್ ಹೇಳ್ತಾನ, ಇಡೀ ಊರ್ ಮಂದಿನ ಇಲ್ಲೈತಿ, ಈಗ ಲವ್ ಆಗೈತಿ, ಬಸರಾಗೈತಿ, ನೀವು ಊರ್ ದಾಟೋಂಗಿಲ್ಲ ಅಂತ ಹೇಳ್ತಾನ ಈಗ.
ಓಯ್! ಅಲ್ಲ, ಮತ್ ಕುಬ್ಸದ್.
ಕಾಕ ನಿನ್ನ ಯವತ ಕಾಟೋತಾನ, ಮನಿ ಕರ್ಕೊಂಡೋಗಿ ಊಟಕ್ಕೆ ಹಾಕ್ತಾನ.
ನಮ್ಮ ಕುಬ್ಸದ ಕಾರಣಕ್ಕೆ ಬಂದಿಲ್ಲ.
ಈಗ ನೀ ಬಸರದಿ.
ನಾ ಬಸರದೀನಿ.
ಯಾರಿಗೆ?
ಮಾ ಅನ್ಕೊಂದಿವ ನೀ.
ಅನ್ಕೊಂದಿನ ಬೇನಾರ ಏನ ಸಕ್ಸಸ್ ಮಾಡಂದಿನ್ನ, ಓನ್ಲಿ ಪ್ರೊಸೆಸ್ ಇಡೋದನಟ್ಟೆ. ಈಗ ನೀ ಬಸರದಿ.
ನಾ ಬಸರದಿ.
ಆದ್ರೆ ಬೆಂಕಿ ಬಿಡೋಕಾಕ ನೀ.
ಯಾಕ?
ಅವನು ಒಂದೊಂದು ವರ್ಷ ಎರಡೆರಡು ವರ್ಷ ಪ್ರಯತ್ನ ಪಟ್ರೆ ಬರೀ ಕಣ್ಣಾಗ ಕೆಲಸ ಮಾಡಿದ್ನಲ್ಲ ತಿನ್ನ. ಈಗ ನೀ ಬಸರದಿ.
ಮಮ್ಮಿ, ಮತ್ ನನಗೆ ಉಂಡಿ ಹೂವ.
ಆ ಉಂಡಿ, ಏಯ್ ಉಂಡಿ ಬೇ ಮುಂಜಾನೆ ಬಿಸಿಗುನಿ 5 ಗಂಟೆಗೆ ಚಲೋ ಉಂಡಿ.
ಎಲ್ಲೆ?
ದಾರಿಗೆ. ಓಕೆ, ಈಗ ನೀ ಬಸರದಿ.
ಆ, ಇಲ್ಲೆಲ್ಲ ಇಡ್ಬೇಕು ನಾವು ಉಪ್ಪಿನಕಾಯಿ ಅವ.
ಇಲ್ಲೆಲ್ಲ ಇಟ್ರ ಮಂದಿ ಕಲ್ಲು ಹೊಡ್ತಾರ ನಮಗ.
ಆ, ಇಲ್ಲೆಲ್ಲ ಉಪ್ಪಿನಕಾಯಿ ಎಲ್ಲ ಇಡ್.
ಉಪ್ಪಿನಕಾಯಿ ಬೇಕಾ?
ಹಾ.
ಮುಂಜಾನೆ ಇರುತ್ತ ಉಪ್ಪಿನಕಾಯಿ, ಉಪ್ಪಿನಕಾಯಿ ತಿನ್ನಿ ಅಂತ. ಈಗ ನೀ ಬಸರದಿ.
ನಾ ಬಸರದಿ.
ಊರ ಎಲ್ಲ ತಾಯಂದ್ರು ಕೂಡ್ಯಾರ.
ನಾ ಬಸರದಿ ಹೂ ಇಲ್ಲ.
ಅವಿ ಮೇಲ್ಕ ಏ ಡಾಕ್ಟರ್ ಏನ್ ಹೇಳ್ಯಾರ?
ಆ ಸಾವಕಾಶಿ ಆರಾಮ ತಿನ್ನು.
ಮಾಳ ಮೌನೇಶ್ ಕಾಕನ್ ಗತೆ ಎರಡೆರಡು ಕೂಸ್ ಅದಾವ, ಮ್ಯಾಲ್ಕ ಅಡ್ಯಾಡ ಅಂತ ಹೇಳ್ಯಾರಿಲ್ಲ?
ಹಾ.
ಎತ್ತಾಗರ ಸರ್ದೈತದ ಸಮಾಧಾನ.
ಹಾ.
ಈಗ ನೀ ಬಸರದಿ.
ನಾ ಬಸರದೀನಿ.
ಯಾರಿಗೆ?
ಏ ಹೋಗ ಯವ್ವ, ನಾ ಅಲ್ಲಿ ನೋಡು.
ಓಕೆ, ಈಗ ಪಲ್ವಿ ಸೀರಿಕಾರ ನಡೆದೈತಿ, ಈಗ ಹಾಡ್ ಹಾಡ್ಬೇಕು. ಯಾರು ಹಾಡ್ತಾರ? ನಮ್ಮ ಎಲ್ಲಮ್ಮ ಹಾಡ್ತಾಳ ಈಗ.
ಆ, ನಮ್ಮವ್ವ ಹಾಡ್ತಾಳ. ಬೇ ಬಾ, ಇದು ಸೋಬಾನ್ ಪದ ಹಾಡ್ಬೇಕು ಬಾ.
ಅಲ್ವಾ, ಗದ್ಲ ಹಿಡಿಸಿ ಒಡ್ ಕಟ್ಟಾಕಿ ನೀನು ಹಾಡಾಡಕ್ ಮಾಡೀವಿ, ಎಲ್ಲ ಬ್ರೇಕಪ್ ಹೋಗ್ಯಾವು, ಎಲ್ಲ ಆಗ್ಯಾವು.
ಒಂದರ ತಂಗಿ ಮೇಲೆ ತಾಯಿ ಮೇಲೆ.
ಆದ್ರೆ ಎಷ್ಟೋ ಹುಡುಗರು ಆಕಿನ ಜೀವ ಆಕಿನಾರ ಅಂತ ಜೀವ ಕಳ್ಕೊತಾರ. ಬಿಟ್ಟು ಹೋದಾಕಿನ ಆ ಮಟ್ಟಕ್ಕೆ ಮೆರೆಕತ್ತಾಳ ಅಂದ ಬಿಟ್ಟು ಕೊಟ್ಟ ಮಕ್ಕಳು ಎಟ್ಟು ತಿಂಡಿಲೆ ಮೆರಿಬಾರ್ದು ಊರಾಗ.
ಗೊತ್ತಿಲ್ಲ, ನಮ್ಮಿಂದನೂ ಒಂದ್ ಪಾಠ ಕಲಿತಿರ್ಬೇಕು ನೀ.
ಯಾರ? ನಿನ್ನವನು ನಿನ್ನ ಜೀವನ ಹಾಳು ಮಾಡ್ಬೇಕಂತ ನಿಂತೀವಿ ಅಂದ್ರೆ ಯಾವ ಮಕ್ಕಳಿಗೂ ಬಗ್ಗು ಮಕ್ಕಳಲ್ಲ ನಾವು. ಆದ್ರೆ ನಿನ್ನಂಗ ನನ್ನ ಮನ್ಯಾಗೂ ಅಕ್ಕಂಗಿರೋದ್ರ ಅನ್ನೋದಕ್ಕೆ ಸುಮ್ಮನೆ ಇರ್ತೀವಿ ಒಟ್ಟ.
ಒಂದರ ತಾಯಿ ಮೇಲೆ ತಂಗಿ ಮೇಲೆ ಹಾಡ್ತೀರ.
ಅಪಿ, ಎಲ್ಲದೂ ಹಾಡ್ತೀವಿ ನಾವು.
ನಾವು.
ಆದ್ರ ತಾಯಿ ಹೆಂಗಿದ್ರು ಮಕ್ಕಳವ ಕೆಟ್ಟವನ ಇರ್ಲಿ ಒಳ್ಳೆಯವನ ಇರ್ಲಿ, ಏನ ತಾಯಿ ಯಾವತ್ತು ಮಕ್ಕಳನ್ನ ಬಿಟ್ಟು ಕೊಡೋದಿಲ್ಲ.
ಹ್ಮ್.
ಆದ್ರೆ ನೀವು ಹುಡುಗ್ಯಾರ ಹಂಗಿಲ್ಲ.
ಹಾ.
ಹುಡುಗ ಒಳ್ಳೆಯವನಿಲ್ಲ ಅಂತ ಮೊದಲು ಕೇಳಿ ಪ್ರೀತಿ ಮಾಡ್ತೀರಿ ನೀವು. ಅದು ನನಗೆ ಬೇಕಾಗಿಲ್ಲ ದೋಸ್ತ. ಹುಡುಗ ಒಳ್ಳೆಯವನ ಇರ್ಲಿ, ಕೆಟ್ಟವನ ಇರ್ಲಿ, ಕುಡುಕನ ಇರ್ಲಿ, ಹಡಕನ ಇರ್ಲಿ, ಅವ ಹ್ಯಾಂಗಾರ ಇರ್ಲಿ, ಅವನ ಲವ್ ಮಾಡಿ ಅವನ ತಿದ್ದಿ ಬುದ್ಧಿ ಹೇಳಿ ಜೀವನಕ್ಕೆ ದಾರಿ ತರ್ತೀನಂತ ಬರತ್ತಾಳಲ್ಲ, ಅದು ನಿಜವಾದ ಪ್ರೀತಿ ಬೇಕು ನಮಗ.